ಈ ಸೆಂಟರ್ ಸೆರೆಬರಲ್ ಪಾಲಿ ಕಾಯಿಲೆ ಆಗಿದ್ದು ಮಕ್ಕಳಿಗೆ ಕಾಂಪ್ರಿಹೆನ್ಸಿವ್ ಕೇರ್ ಆಕ್ಯುಪೇಷನಲ್ ಥೆರಪಿ ಬಿಹೇವಿಯರಲ್ ಥೆರಪಿ ಸ್ಪಾಸ್ಟಿಸಿಟಿ ಕಡಿಮೆ ಮಾಡೋಕೆ ಮೆಂಟಲ್ ರಿಟಾರ್ಡೇಷನ್ ಕಡಿಮೆ ಮಾಡೋಕೆ ಯಾರಿಗೂ ಓದಕ್ಕೆ ಬರೋದಿಲ್ಲ ಡಿಸ್ಲೆಕ್ಸಿಯ ಲರ್ನಿಂಗ್ ಡಿಸೆಬಿಲಿಟೀಸ್ ಇದ್ದವರಿಗೆ ಈ ಒಂದೇ ರೂಫ್ ಕೆಳಗಡೆ ರಾಗಿನ ಏನ್ ಮಾಡಿದ್ದಾರೆ ತುಂಬಾ ವಾಟ್ ಶುಡ್ ಐ ಸೇ ಇಟ್ ಇಸ್ ವೆರಿ ಇನ್ಸ್ಪೈರಿಂಗ್ ಆಕ್ಚುಲಿ ಅಂಥದ್ದು ಸಂಸ್ಥೆ ಇಲ್ಲಿ ಆಗತ್ಯ ಅಂತ ನನಗೆ ಆಸೆ ಇದ್ದಿದ್ದಿಲ್ಲ ಬಟ್ ರಾಗಿಣಿಗೆ ನಾನು ತುಂಬಾ ಧನ್ಯವಾದ ಕೊಡ್ತೀನಿ ಆಮೇಲೆ ಶಿ ಹ್ಯಾಸ್ ಡನ್ ಅ ಗ್ರೇಟ್ ಜಾಬ್ ಆಮೇಲೆ ಇಲ್ಲಿ ಮಕ್ಕಳ ಯಾವುದೋ ಕಾರಣಕ್ಕೆ ಇಲ್ಲಿ ಬಂದ್ರೆ ದೆ ವಿಲ್ ಗೆಟ್ ಅ ವೆರಿ ಗುಡ್ ಕೇರ್ ನನ್ನ ಖಾತ್ರಿಯಾದ The kind of uh, commitment and passion she has to treat these children. Nanubati Rinda, Dr. More, Nalubat Moore, Varsha Rinda, Idekelsa Marta as a pediatrician. I wish her all the best, and we all pediatricians will definitely support her to see that such children are there. Thank you. אהלן, אהלן, אהלן.